ಮದುವೆ ಇಂಥದವ್ರು ಕಳರು ಕಳರು ಮದುವೆ ಆಗೋದು ಅದ್ರ ಬಗ್ಗೆ ನಾನು ಇವ್ರಕ್ಕೆ ಇಂಥ ಬಿಡು ಯಾಕಂದರೆ ಅವ್ರು ಹನ್ನೆರಡು ವರ್ಷದಿಂದ ಅವರು ಅವ್ರು ಇಬ್ರು ಅವನು ನಮ್ಮ ಮನೇಲ್ಲೇ ಇದ್ದವ ಹನ್ನೆರಡು ವರ್ಷದಿಂದ ನಮ್ಮ ಮನೇಲ್ಲೇ ಇದ್ದವ ಕಳ್ಳವ ಅವಳು ಕಳ್ಳರು ಇಬ್ರು ಇಬ್ಬರು ಕಳರು ಕಳರು ಮದುವೆ ಆದರು ಅದು ಅದ್ರ ಬಗ್ಗೆ ನಾನು ಅವಳಿಗೆ ಕ ಇದೇ ದೊರಡೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕಸಬು ಅವಳಿಗೆ ಮರ್ಯಾದೆ ಏನು ಇಲ್ಲ ನಮ್ಮ ಕುಟುಂಬದ ಮಾನ ಮರ್ಯೆಲ್ಲ ತೆಗೆದು ಬಿಟ್ಟು ಹಾಂ ಅವಳನ್ನು ಅವಳನ್ನು ನಂಗೆ ಆಗೋದಿಲ್ಲ ಅವಳು ಎಂದೂ ಉದ್ಧಾರ ಆಗೋದಿಲ್ಲ ಹಾಂ ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯಧರ್ಮರು ಇರುವನು ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಅವಳು ಸಹ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನಾರ್ಥ ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಕೊಡಿದೆ ಅಂತ ಹೇಳಿ ಮತ್ತು ಇಲ್ಲಿ ಒಳ್ಳೆ ವೇದಿಕೆ ಇವಳಿಗೆ ಸಿಕ್ಕಿತ್ತು ಅಂಗೊಂದು ಬಿಕವಾಸ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆ ಅವಕಾಶ ಇದ್ದಿತ್ತು ಇವಳು ಹೇಳದೇ ಇಲ್ಲ ಇವಳು ಇವಳದೇ ಒಂದು ಕಿತ್ತ ಬರಬೇಕು ಅಪರ ಇವಳದ್ದೇ ಒಂದು ನಾನು ತಾನೇ ಎಲ್ಲ ಒಂದು ಮನೆ ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಸ್ಕೊಂಡು ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ಪಾತ್ರೆ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕ್ರಿಮಿ ಇದ್ದಂಗೆ ದೇಶಕ್ಕೆ ಮಾದಕ್ಕವಳು ಮತ್ತು ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಹಾಂ ಅದರ ಅವಳಿಗೆ ಮತ್ತು ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರು ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರು ಚೈತನ್ಯ ಹೆಸರು ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತು ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತಾ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೊಂದು ಮಾದಕ ಇವಳು ಮತ್ತು ಇವಳನ್ನ ನನ್ನ ಮಗಳಂತ ಹೇಳಿಕೊಂಡು ನಾಚಿ ಆಗ್ತದೆ ಆತಿ ಹುಡುಗಿ ಇವಳು ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇಕೂಡುದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳು ಒಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತೆ ಮತ್ತು ಬೇರೆ ಮಾಡಬೇಡದ್ದೆಲ್ಲ ಖರ್ಚುಗಳು ಮಾಡಿದೆ ಆ ಸೈನಿಕರಿಗೆ ದುಡ್ಡು ಕೊಟ್ಟರು ಒಂದು ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದರೆ ಅಥವಾ ಸ್ವಂತ ದುಡ್ಡಿನವರು ಕಷ್ಟಪಟ್ಟು ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಹಾಂ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆಯವರು ಸಹ ಹೇಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಶುರುವಾಗುವ ದೊಡ್ಡ ಮಗಳು ಸುಮ್ಮನೆ ನನ್ನ ದೊಡ್ಡ ಮಗಳು ಏನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ ಬದುಕುತ್ತಾಳೆ ಮರ್ಯಾದೆಯಿಂದ ಬಾಡ್ತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗುವುದಿಲ್ಲ ಅಂದರೆ ಅವಳ ಚೈತನ ತಾಯಿಗೆ ಆಗೋದಿಲ್ಲ ಅಂದರೆ ಅವಳು ಮರ್ಯಾದಿಂದ ಬಾಡ್ತಾರೆ ಹಾಗೆ ಮೋಸ ವಂಚನೆ ಮಾಡುವಳಲ್ಲ ಹಾಂ ಹಾಗೆ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಮಾಡ್ಕೊಂಡು ಮಾಡಿಕೊಂಡು ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವಿಂದ ಛಲವಾದಿ ಅವಳು ನಾನು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತಲುಪು ಅದು ನಮ್ಮ ನನ್ನ ತಂದೆ ಬಾಲ ಅವರು ಗೌರವ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟ ನನ್ನ ತಂದೆ ಜೀವನಂತ ಬಾಲ್ಯ ನನ್ನ ತಂದೆ ತುಂಬ ಹೆಸರುವಾಸಿ ಆದರೆ ಆ ಅಜ್ಜನ ಹೆಸರು ಉಳಿಸ್ಬೋದು ನನ್ನ ಹಿರಿಯ ಮಗಳು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬರೆದರು ನನ್ನ ಅಪ್ಪನೂ ಏನೋ ನಾನೇನು ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೊರಟು ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ ಒಂದು ಸತ್ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮಕ್ಕೆ ನನ್ನ ಇದ್ದಲ್ಲ ಅವಳು ಬ ಅವಳು ಮನೆ ತ ಕೋಟಿ ಕೋಟಿ ಗೊಂದಿ ಐದು ಕೋಟಿ ಹಾಕೋಣ ಕೋಟಿ ಕೋಟಿ ಹಣ ಬರ್ತಿದ್ದಲ್ಲ ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆರಿತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳ ಬೇಡ ಗಂಡನ ಗೌರವ ಮನೆ ತಲೆ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅಂದರೆ ಮನೆಯಿಂದ ಬರಬೇಕಂದು ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ್ರೆ ಹಾಗಾಗಿ ಅವಳು ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಷ್ಟ್ರೀಯ ಹಾಕಿ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದೂ ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ಒಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ ಆದರೆ ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದಿತ್ತಿತ್ತು ನಮಗೊಳ ಹೆಸರು ಅದು ಈಗ ನೀಚೆ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಅವಳಿಗೆ ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳು ಹೋಗಳ್ದು ಅವಳಿಗೆ ಸಪೋರ್ಟ್ ಕೊಡು ಇಂಥವರ ಇಂಥ ತಾಯಿ ಮಗಳು ಇನ್ನು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಬಿಗುವಾಸ ಕಾರ್ಯಕ್ರಮದಲ್ಲಿ ನಂಗೆ ಹೇಳಿಕಂದ್ರೆ ನನ್ನ ಮಗಳು ನಂಗೆ ಗೊತ್ತು ನಂಗೆ ಗೊತ್ತಿಲ್ಲದೆ ಹೊದವರು ಮನೆ ರಾತ್ರಿ ಬೀಗ ಹಾಕ್ಕೊಂಡು ರಾತ್ರಿ ರಾತ್ರಿ ಬೀಗ ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ ರಾತ್ರಿಗಳ ರಾತ್ರಿ ಬಂದರೆ ಮನೆ ಬೀಗ ಹಾಕ್ಕೊಂಡು ಇವರಷ್ಟಿಗೆ ಇವ್ರು ನಂಗೆ ಹೇಳಿದೆ ನನ್ನ ಗಮನಕ್ಕೆ ಹೇಳಲಿಲ್ಲ ನಾನು ಜಗಲಿಸ್ ನನ್ನ ಮನೆ ದೊಡ್ಡ ದೊಡ್ಡ ನಾನು ಕಟ್ಟಿದ ಮನೆಯಲ್ಲೇ ನನಗೆ ನನ್ನ ಮನೆ ಬೀಗ ಹಾಕ್ಕೊಂಡು ನನಗೆ ಹೇಳಿದೆ ಇವರು ಬಿಗ್ ಭಾಷೆ ಹೋಗಿದ್ದಾರೆ ಮದುವೆ ಕರೆ ಅಂತ ಇವರು ಕ ಮದುವೆ ಕರಿತಾರೆ ಅವರಿಗೆ ಮಾನ ಮರೆಯೋದಿಲ್ಲಲ್ಲ ನಾನು ಮರೆಯಿಸ್ತಲ್ಲ ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲ ಇವರು ಗೌರವಕ್ಕೆ ಅಡ್ಡಿ ಇವರು ಮಾಡುವ ಕಳ್ಳ ಕೆಲಸಲ್ಲ ಹೊರಗೆ ಬರ್ತದಲ್ಲ ನಾನು ಸತ್ಯನಾಯಕಿ ನನ್ನ ಒಪ್ಪಿಗೆ ಇಲ್ಲ ಯಾಕಂದ್ರೆ ಆಮೂನು ಕಲ್ಲ ಅವಳು ಕಳ್ಳ ಕಲ್ ಕ್ರೆ ಮದುವೆ ಆಗಿ ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ದಾರಿಯಲ್ಲಿ ಇರ್ತಾರೆ ಇವರು ಯಾರು ತಲೆ ದೊಡ್ಡ ದೊಡ್ಡ ಹೊಡೆಯುವುದು ಮದುವೆ ಇಲ್ಲ ನಾನು ನಾನು ಇಲ್ಲ ಆದ್ರೆ ನಾನು ಇದ್ದೆ ಅನ್ನೋ ಥರ ಬೇರೆ ಬೇರೆ ಇವರು ವ್ಯಾಷ್ಯದಲ್ಲಿ ಅವ್ರು ತೋರಿಸಿ ಇರಬಹುದು ಅದನ್ನು ನಿಜವಾಗಿಯೇ ನಾನಲ್ಲ ಮದುವೆ ನೋಡಿದ್ರೆ ಅಲ್ಲ ನನಗೆ ತಂದೆ ಇಲ್ಲದ ಹುಡುಗಿ ಯಾರು ಒಬ್ಬರು ವಿಡಿಯೋ ಕಮೆಂಟ್ ಮಾಡೋ ಹೇಳಿಕೆ ಕೊಟ್ಟಿದ್ದಾರೆ ತಂದೆ ಇಲ್ಲ ಅಂತ ಹೇಳುವ ಏನು ಕಾರಣ ತಂದೆಯನ್ನು ನೋಡಿದಾರ ಅಥವಾ ತಂದೆಯ ವಿಚಾರನ ಮಾಡಿದಾರ ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು ಯಾಕಂದರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ ಅದು ತಪ್ಪು ಆ ತಪ್ಪು ಮಾಹಿತಿ ಇವಳ ತಪ್ಪು ಮಾಹಿತಿಗೆ ಯಾರು ಇದು ಮಾ ಹೇಳಿಕೆ ಕೊಡಬೇಡಿ ಕ್ಷಮಿಸ್ತೀರಾ ಖಂಡಿತ ನನ್ನ ಕ್ಷಮೆದ ಯಾಕಂದರೆ ಅಷ್ಟು ಕಠೂರ ಅವಳು ಪಾತ್ರಿ ಅವಳು ನನ್ನ ಕುಟುಂಬದಲ್ಲಿ ಹ್ಯಾ ಹುಟ್ಟಿದ್ಲು ಯಾವ ಮನೆ ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು ಹಾಂ ಮತ್ತು ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳೋದು ಸುಳ್ಳು ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲ ಯಾವ್ದೋ ಒಂದು ಟಿ ವಿ ಕಾರ್ಯಕ್ರಮದ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಕು ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಯಾಕಂದರೆ ಅವರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಸ್ಸಿ ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಕೆಲ ಅಲ್ಲೇ ಹೋಟ್ಲಲ್ಲಿದ್ದಿದೆ ಅದು ಕುಂದಾಪುರ ಹೋಟ್ಲಲ್ಲೇ ನಾನು ಕೆ ಎಸ್ ಆರ್ ಟಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ಒಳಗಡೆ ಕೌಂಟ್ ಕೆಲಸ ಮಾಡ್ತಿದ್ದೆ ಇವರು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರ ಮನೆ ಬೀಗ ಹಾಕ್ಕೊಂಡು ಬೀಗ ಕೀಸ ಇಟ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ನನ್ನ ಹೊರಗೆ ಜಗಳಿಯಲ್ಲಿ ಮಚ್ಚ ಮಾಡಿ ಒಂದು ಸರ್ ಅನ್ನ ಇಲ್ಲಿ ಅನ್ನೂ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಹೆಚ್ಚಿಗೆ ರಾತ್ರಿ ರಾತ್ರಿ ಹೋಗಿದ್ದಾರೆ ನಾನು ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬಲ್ಲೂ ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಬಾಸ್ ಹೋಗಿ ಹಾಂ ಇಲ್ಲ ನನ್ನ ಯಾವುದೂ ಅವ್ರು ಕರಲಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳು ಅಪ್ಪ ಇಲ್ಲೋ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರು ಇವಳು ಕಳ್ಳ್ಯಾಟಿಗಿರೋಲ್ಲರು ನಾನು ಹೇಳಿ ಬಿಡ್ತೀನೋ ಏ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಹಾಂ ಆ ಗನ್ಸ ಅದಕ್ಕೂ ಮಾನೆಯಲ್ಲ ಮರಿದ್ರು ಅದು ನನ್ನ ಬಗ್ಗೆ ಅಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅಂದರೆ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳು ಅಂತ ಹೇಳ್ತಾರೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ನಮ್ಮ ಮದುವೆಗೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಕಿಕೆಟ್ಟ ಅವಳಿಗೆ ನಾಚಿಕೆಲ್ಲ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದ ಸಹ ಅದೇ ಕಡ್ರೆ ಕಡ್ರೂ ಕಡ್ರೂ ಮದುವೆ ಆದರೆ ಹನ್ನೆರಡು ವರ್ಷ ನಮ್ಮ ಮನೇಲಿ ನಮ್ಮನೇಲೆ ನಾಯಿ ಥರ ಅನ್ನ ತಿಂದ ನಮ್ಮನೇಲೆ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ ಇವಳು ಸಾನು ಅವನು ಒಳಗಡೆ ಕಟ್ಸೋದು ತಾಯಿ ಅತ್ತೇನು ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಅನ್ನ ಹಾಕೋ ಒಂದು ಅನ್ನ ಹಾಕಿದವಳಲ್ಲ ಅಲ್ಲ ಒಂದು ಚಹಾ ಮಾರಿ ಅಲ್ಲ ನಾನು ಮನೆ ಬಂದೆ ಒಂಥರ ಬಾಳೆ ಕೂತ್ಕೊಂಡು ಹೊರಗೆ ಹೊರಬೋದು ಇವರು ಕೆಲ್ಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರಾದರೂ ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ನನಗೆ ಬೇಜಾರಾದಾಗ ನಂಗೆಲ್ಲೂ ಬೇಜಾರಾಯಿತು ನನಗೆಲ್ಲೂ ಮನಸ್ಸು ತಾಂತ ಸಿಗ್ತಾ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾಯಿದೆ ಅದು ಅದಕ್ಕ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೊಟ್ಟು ನನ್ನ ಅಕ್ಕನ ಕೊಟ್ಟು ನನ್ನ ಮನೆಗೆ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನಿಮ್ಮ ಮದುವೆ ಬರ್ತದೆ ನಂಗೆ ಐದು ಲಕ್ಷ ಹಣ ಕೊಡಬೇಕು ನಂಗೆ ಡಿಮ್ಯಾಂಡ್ ಇತ್ತು ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರೆ ನೀವು ಮದುವೆ ಬನ್ನಿ ಇದನ್ನ ನಾನು ಐದು ಲಕ್ಷ ಹಣ ಕೊಡೋದಾದರೆ ನಾನು ನಂಗೆ ಅಗತ್ಯ ಇಲ್ಲ ಅಲ್ಲ ಇಂಥ ಮಕ್ಕಳು ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡ್ಬೋದು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ ತಂದೆ ಇಲ್ಲದ ಮೂಗಂತೆ ಇಲ್ಲದ ಮೂಗು ಅಂತ ಯಾರೋ ಒಬ್ಬ ವಿಡಿಯೋ ತಗೊಂಡು ಕಮಿಂಟ್ ಕೊಟ್ಟಿದ್ದಾನೆ ಸುಳ್ಳು ಹಾಡಿಕೆ ಕೊಟ್ಟಿದ್ದಾನೆ ತಂದೆ ಇಲ್ಲದ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ಅಂತ ಕಮಿಟ್ ಸುಳ್ಳು ಹಾಡಿಕೆ ಕೊಟ್ಟಿದ್ದನಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ನನ್ನ ಅಂಥ ಗೋಂಜಿ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ನನ್ನ ಮಾನವ ಮರ್ಯಾದೆಗೆ ತೆಗೆದ್ರು ನನ್ನ ತಂದೆ ಹೆಸರಿಗೆ ಕಾಣಕತ್ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳ ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ಬದುಕಿದವಳು ನನ್ನ ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರಳ ನಾಶ ಮಾಡಿಬಿಟ್ಟು ಅವಳಿಗೆಲ್ಲರು ಬಿಕ್ಕಿ ಪಡಿಸೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಅವಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸೋಪೋಟ್ ಮಾಡಿದೆ ಅಂತ ಅವಳ ಹೆಸರ ಮೇಲೆ ಬರುತ್ತಲ್ಲ ಅವಳು ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲರಿಗೂ ಕೋಟಿ ಕೋಟಿ ಯಾರೂ ಕೋಟಿ ಕೋಟಿ ಹಣ ಉಂಟು ಯಾರೂ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವನಿಗೆ ಐದು ಲಕ್ಷ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಒಂದು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುತ್ತ ಅತ್ಯಾದ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಎಲ್ಲ ಮನೇಲಿ ಅವಳೇ ಮನೆ ಅವಳು ಅವಳು ಮನೆ ನೋಡ್ಕೊಂಡು ಏನು ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕೊಡ್ತೀನಿ ಮನೆ ಆವಾಗ ಆ ಆಕೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕರೆದಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳಿಗೆ ಹನ್ನೆರಡು ಸಾವಿರ ಆದಾಯ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಅದರ ಉತ್ಪತ್ತಿ ಬಂದು ಬಂಡ ಎಲ್ಲ ಮರ ನನ್ನ ಹೆಂಡತಿ ಜೀವನ ಮತ್ತಿದ್ದು ಮತ್ತು ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ ನಾನು ಅಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಳಿಸ್ಕೊಂಡು ಹೋಗಿದ್ದೀರ ಅವ್ರಿಗೆ ಒಂದು ಥರದ ಅನ್ನ ಕೊಟ್ಟಿದೆ ಅದು ನಾನು ಹೆಮ್ಮೆ ಪಡ್ತೀನಿ ಇವಳು ತಂದೆಗೆ ದ್ರೋಹ ಮಾಡಿಕೊಂಡು ಒಂದು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶ ನಾನು ಸೇವೆ ಒಪ್ಪುವುದಿಲ್ಲ ಇದು ನನ್ನ ಹೆಸರು ಬಾಲಕೃಷ್ಣ ಕೃಷ್ಣ ಈ ಸೇವೆ ಬಗ್ಗೆ ನಾನು